ನಮಸ್ಕಾರ ಸ್ನೇಹಿತರೆ, Kriday Kannada Vlogsಗೆ ಸ್ವಾಗತ. ನಾನು ಇವತ್ತಿನ ಈ ವಿಡಿಯೋದಲ್ಲಿ ಶಿವ ಪಾರ್ವತಿಯರನ್ನು ಆರಾಧಿಸುವಂತಹ jyothirbheemeshwara vrata ಅಥವಾ Bheemana Amavasyeಯ ವ್ರತ ಯಾವಾಗ ಬರುತ್ತೆ, ಅದರ ಪೂಜಾ ಸಮಯ ಯಾವುದು, ಹಾಗೆ ಈ ದಿನದಂದು ಗಂಡನ ಪಾದ ಪೂಜೆ ಮಾಡೋದ್ರಿಂದ ಯಾವ ಶುಭ ಫಲವನ್ನು ಪಡೆಯಬಹುದು, ಈ ಎಲ್ಲ ಮಾಹಿತಿಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ಎಲ್ಲೂ ಕೂಡ ಮಿಸ್ ಮಾಡದೆ ನೋಡಿ. ಆಷಾಢ ಮಾಸದಲ್ಲಿ ಆಚರಿಸುವಂತಹ ಹಬ್ಬಗಳಲ್ಲಿ jyothirbheemeshwara vrata ಕೂಡ ಒಂದು. ಈ ವ್ರತವನ್ನು Bheemana Amavasye, ಪತಿ ಸಂಜೀವಿನಿ ವ್ರತ, ಆಟಿ ಅಮಾವಾಸ್ಯೆ, ದಿನಸಿ ಗೌರಿ ಪೂಜೆ ವ್ರತ, ಜ್ಯೋತಿಸ್ತಂಭ ಗೌರಿ ವ್ರತ, ಭಂಡಾರದ ಹಬ್ಬ ಅಂತ ಕೂಡ ಕರೆಯಲಾಗತ್ತೆ. ಹಾಗಾದರೆ ಇಂತಹ ಪವಿತ್ರವಾದ Bheemana Amavasye ಯಾವಾಗ ಬಂದಿದೆ ಅಂತ ನೋಡೋಣ. ಜ್ಯೋತಿರ್ಭೀಮೇಶ್ವರ ವ್ರತವು ಆಷಾಢ ಅಮಾವಾಸ್ಯೆಯಂದು ಆಚರಿಸಲಾಗುವಂತಹ ಮಂಗಳಕರ ವ್ರತವಾಗಿದೆ. ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆ ಆಗಸ್ಟ್ ಮೂರರಂದು ಸಂಜೆ ಮೂರು ಗಂಟೆ ಐವತ್ತು ನಿಮಿಷದಿಂದ ಆರಂಭವಾಗಿ ಆಗಸ್ಟ್ ನಾಲ್ಕರಂದು ಸಂಜೆ ನಾಲ್ಕು ಗಂಟೆ ನಲವತ್ತೆರಡು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಆದ್ದರಿಂದ ಈ ಬಾರಿ ಆಗಸ್ಟ್ ನಾಲ್ಕರಂದು ಭಾನುವಾರ ಈ ವ್ರತವನ್ನು ಆಚರಿಸಲಾಗುತ್ತಿದೆ. ಅಮಾವಾಸ್ಯೆಯಂದು ಆಷಾಢ ಮುಕ್ತಾಯವಾಗುತ್ತದೆ. ಇದರ ನಂತರ ಬರುವಂತಹ ಮಾಸ ಶ್ರಾವಣ ಮಾಸ. ಇನ್ನು ಜ್ಯೋತಿರ್ಭೀಮೇಶ್ವರ ವ್ರತದ ಮಹತ್ವದ ಬಗ್ಗೆ ತಿಳಿಯೋಣ. ಈ ವ್ರತವನ್ನು Bheemana Amavasye, ಪತಿ ಸಂಜೀವಿನಿ ವ್ರತ, ಆಟಿ ಅಮಾವಾಸ್ಯೆ, ದಿನಸಿ ಗೌರಿ ಪೂಜೆ ವ್ರತ, ಜ್ಯೋತಿಸ್ತಂಭ ಗೌರಿ ವ್ರತ, ಭಂಡಾರದ ಹಬ್ಬ ಅಂತ ಕೂಡ ಕರೆಯಲಾಗುತ್ತೆ. ಕೆಲವೊಂದು ಪ್ರದೇಶಗಳಲ್ಲಿ ಈ ವ್ರತವನ್ನು ಒಂದೊಂದು ಹೆಸರಿನಿಂದ ಕರೀತಾರೆ. ಪತಿಗೆ ದೀರ್ಘಾಯುಷ್ಯ ನೀಡಲೆಂದು ಪ್ರಾರ್ಥಿಸಿ ಮುತ್ತೈದೆಯರು ಈ ದಿನವನ್ನು ಆಚರಿಸಿದರೆ, ಅವಿವಾಹಿತ ಯುವತಿಯರು ಮದುವೆ ನಿಶ್ಚಯವಾಗಲೆಂದು ಪ್ರಾರ್ಥಿಸಿ ಈ ವ್ರತವನ್ನು ಆಚರಿಸುತ್ತಾರೆ. ಈ ದಿನ ಶಿವ ಪಾರ್ವತಿಯನ್ನು ಆರಾಧಿಸಲಾಗುತ್ತದೆ. ಕೆಲವೆಡೆ ಈ ಹಬ್ಬವನ್ನು ಆಟಿ ಅಮಾವಾಸ್ಯೆ ಅಂತ ಆಚರಿಸ್ತಾರೆ. ಇದು ಮಳೆಗಾಲವಾದ್ದರಿಂದ ರೋಗ ರುಜಿನ ಹರಡಬಾರದು ಎಂಬ ಕಾರಣಕ್ಕೆ ಈ ದಿನ ಹಾಲೆ ಮರದ ಕಷಾಯವನ್ನು ಸೇವಿಸಲಾಗತ್ತೆ. ಇದು ದೇಹಕ್ಕೆ ಬೇಕಾದ ರೋಗ ನಿರೋಧಕ ಶಕ್ತಿಯನ್ನು ಒದಗಿಸುತ್ತೆ ಅನ್ನುವ ನಂಬಿಕೆ ಕೂಡ ಇದೆ. ಧಾರ್ಮಿಕವಾಗಿ ಹೇಳೋದಾದರೆ ಈ ಮರಕ್ಕೆ ದೈವಿಕ ಶಕ್ತಿ ಇದ್ದು ಇದನ್ನು ಸೇವಿಸಿದರೆ ದೇವರ ಆಶೀರ್ವಾದ ದೊರೆತಂತೆ ಆಗುವುದು ಎಂಬ ನಂಬಿಕೆ ಇದೆ. ಇನ್ನು ಮದುವೆಯ ನಂತರ ಕೆಲವು ಮಹಿಳೆಯರು ಸತತ ಐದು ವರ್ಷಗಳ ಕಾಲ ಈ ವ್ರತವನ್ನು ಆಚರಿಸ್ತಾರೆ. ಕೆಲವೆಡೆ ಒಂಬತ್ತು ವರ್ಷ, ಇನ್ನು ಕೆಲವೆಡೆ ಹದಿನಾರು ವರ್ಷಗಳ ಕಾಲ jyothirbheemeshwara ವ್ರತವನ್ನು ಆಚರಿಸಲಾಗತ್ತೆ. ಈ ದಿನ ಗಂಡನ ಪಾದ ಪೂಜೆ ಮಾತ್ರ ಮಾಡೋದಲ್ಲದೆ ಈ ದಿನ ಶಿವ ಪಾರ್ವತಿಯರನ್ನು ಪೂಜಿಸುವುದು ಬಹಳ ಮುಖ್ಯವಾಗಿದೆ. ಹೊಸದಾಗಿ ಮದುವೆ ಆದ ಹೆಣ್ಣು ಮಕ್ಕಳು ಆಷಾಢದಲ್ಲಿ ಗಂಡನ ಮನೆಯಿಂದ ತವರು ಮನೆಗೆ ಹೋಗ್ತಾರೆ.
Bheemana Amavasya ಮತ್ತೆ ಗಂಡನ ಮನೆಗೆ ವಾಪಸ್ಸಾಗಿ ಗಂಡನ ಮನೆಯಲ್ಲಿ ಈ ವ್ರತವನ್ನು ಆಚರಣೆ ಮಾಡುವಂತಹ ಸಂಪ್ರದಾಯವಿದೆ. ಇನ್ನು ಈ ವ್ರತಕ್ಕೆ ಸಂಬಂಧಿಸಿದಂತಹ ಒಂದು ಕತೆ ಇದೆ. ಹಿಂದೆ ಒಬ್ಬ ರಾಜ ಇರ್ತಾನೆ. ಅವನು ತನ್ನ ಸತ್ತ ಮಗನ ಮದುವೆ ಮಾಡಲು ನಿಶ್ಚಯಿಸ್ತಾನಂತೆ. ಶವ ಸಂಸ್ಕಾರ ಮಾಡೋ ಮುಂಚೆ ತನ್ನ ಮಗನಿಗೆ ಮದುವೆ ಮಾಡಬೇಕೆಂಬ ಆಸೆ ಇರುತ್ತೆ ಅವನಿಗೆ. ಹಾಗಾಗಿ ಯಾವ ಹೆಣ್ಣು ಆ ಮಗನನ್ನು ಮದುವೆ ಆಗ್ತಾಳೋ ಆ ಹೆಣ್ಣಿಗೆ ಹಣ, ಆಸ್ತಿ ನೀಡೋದಾಗಿ ಡಂಗೂರವನ್ನು ಸಾರಿಸ್ತಾನೆ. ದುರಾಸೆಯ ಅಣ್ಣನೊಬ್ಬ ತನ್ನ ತಂಗಿಯನ್ನು ರಾಜನ ಸತ್ತ ಮಗನ ಶವದೊಂದಿಗೆ ವಿವಾಹ ಮಾಡಲು ಒಪ್ತಾನೆ. ಮದುವೆಯು ಕೂಡ ನಡೆಯುತ್ತೆ. ಶವವನ್ನು ಸುಡಲು ಎಲ್ಲರೂ ಕೂಡ ಭಾಗೀರಥಿ ನದಿ ದಂಡೆಗೆ ಬರ್ತಾರಂತೆ. ಆಗ ಒಂದು ಜೋರಾಗಿ ಮಳೆ ಬರುತ್ತೆ. ಮಳೆ ಬಂದ ಕಾರಣ ಎಲ್ಲರೂ ಕೂಡ ಶವವನ್ನು ಬಿಟ್ಟು ಅಲ್ಲಿಂದ ಓಡ್ತಾರೆ. ಆದರೆ ಆ ಯುವತಿ ಮಾತ್ರ ಶವದ ಮುಂದೆ ಕಣ್ಣೀರಿಡ್ತಾ ಇರ್ತಾಳೆ. ಆ ದಿನ ಅಮಾವಾಸ್ಯೆ ಆಗಿದ್ದರಿಂದ ತನ್ನ ತಾಯಿಯು ಪತಿಯ ಪೂಜೆ ಮಾಡಿದ್ದನ್ನು ನೆನಪಿಸ್ಕೊಳ್ತಾಳೆ. ಹಾಗೆ ಯುವತಿ ತಾನೂ ಕೂಡ ಸತ್ತ ಪತಿಯ ಶವದ ಮುಂದೆ ಪಾದಪೂಜೆ ಮಾಡ್ತಾಳೆ. ಆಕೆಯ ಭಕ್ತಿಗೆ ಮೆಚ್ಚಿ ಶಿವ ಪಾರ್ವತಿಯರು ಪ್ರತ್ಯಕ್ಷರಾಗಿ ವರ ಕೇಳೋದಾಗಿ ಹೇಳಿದಾಗ ಆ ಯುವತಿ ಪತಿಯನ್ನು ಬದುಕಿಸುವಂತೆ ಪ್ರಾರ್ಥಿಸ್ತಾಳಂತೆ. ಅದರಂತೆ ಶಿವ ಪಾರ್ವತಿಯರು ಆಕೆಗೆ ವರವನ್ನು ನೀಡ್ತಾರೆ. ಅಂದಿನಿಂದ ಈ ವ್ರತವನ್ನು ಪತಿ ಸಂಜೀವಿನಿ ವ್ರತ ಅಂತ ಕೂಡ ಕರೆಯಲಾಗ್ತಿದೆ. ವಿವಾಹಿತ ಮಹಿಳೆಯರು ತಮ್ಮ ಪತಿಯ ದೀರ್ಘಾಯುಷ್ಯಕ್ಕಾಗಿ ಈ ವ್ರತವನ್ನು ಮಾಡ್ತಾ ಬಂದಿದ್ದಾರೆ. ಇನ್ನು ಸಹೋದರರ ಒಳಿತಿಗಾಗಿ ಕೂಡ ಈ ಹಬ್ಬವನ್ನು ಮಾಡ್ತಾರೆ. ಕರ್ನಾಟಕದ ಹಲವೆಡೆ ಭೀಮನ ಅಮಾವಾಸ್ಯೆಯನ್ನು ಭಂಡಾರದ ಹಬ್ಬ ಅಂತ ಕೂಡ ಆಚರಿಸಲಾಗುತ್ತೆ. ಈ ದಿನ ಹೆಣ್ಣು ಮಕ್ಕಳು ತಮ್ಮ ಸಹೋದರರ ಒಳಿತಿಗಾಗಿ ಹಬ್ಬವನ್ನು ಆಚರಿಸ್ತಾರೆ. ಹಾಗೆ ಗಂಡು ಮಕ್ಕಳು ತಮ್ಮ ಅಕ್ಕ ತಂಗಿಯರ ಜೀವನ ಚೆನ್ನಾಗಿರಲಿ ಅಂತ ಹಾರೈಸ್ತಾರೆ. ಈ ದಿನದಂದು ಮೈದಾ ಹಿಟ್ಟು, ತೆಂಗಿನಕಾಯಿ, ಹೂರದಿಂದ ಕಡುಬು ತಯಾರಿಸ್ತಾರೆ. ಹೀಗೆ ತಯಾರಿಸುವಾಗ ಅದರೊಳಗೆ ನಾಣ್ಯಗಳನ್ನು ಇರಿಸಲಾಗತ್ತೆ. ನಂತರ ಈ ಕಡುಬನ್ನು ಹೊಸಿಲಿನ ಮೇಲೆ ಇಟ್ಟು ಮನೆಯವರೆಲ್ಲರೂ ಕೂಡ ಪೂಜೆ ಮಾಡ್ತಾರೆ. ಸಹೋದರರು ಈ ಕಡುಬನ್ನು ತಮ್ಮ ಮೊಣಕೈನಿಂದ ಒಡಿತಾರೆ. ಇದನ್ನು ಭಂಡಾರ ಒಡೆಯೋದು ಅಂತ ಕರೀತಾರೆ. ಇದನ್ನು ಅಣ್ಣ ಅಥವಾ ತಮ್ಮ ಮೊಣಕೈಯಿಂದ ಭಂಡಾರವನ್ನು ಒಡಿಬೇಕಾಗತ್ತೆ. ಹಾಗಾದರೆ ಇಂತಹ ಭೀಮನ ಅಮಾವಾಸ್ಯೆಯ ಪೂಜೆಯ ವಿಧಾನ ಯಾವುದು ಅಂತ ನೋಡೋದಾದರೆ, ಆ ಅಮಾವಾಸ್ಯೆಯ ದಿನ ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ಮಡಿ ಬಟ್ಟೆಯನ್ನು ಧರಿಸ್ಬೇಕಾಗತ್ತೆ. ಮನೆ ಮುಂದೆ ಒಂದು ಸಣ್ಣ ರಂಗೋಲಿಯನ್ನು ಹಾಕಬೇಕು. ನಂತರ ಕೈಗೆ ಕಂಕಣ ಕಟ್ಟಿಕೊಂಡು ಶಿವ ಪಾರ್ವತಿಯನ್ನು ಧ್ಯಾನಿಸಿ ವ್ರತವನ್ನು ಕೈಗೊಳ್ಳಬೇಕಾಗತ್ತೆ. ಈ ದಿನ ಶುಭ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು.
ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿ ಅದರಲ್ಲಿ ಎರಡು ಮಣ್ಣಿನ ದೀಪದಲ್ಲಿ ಎಣ್ಣೆ ಹಾಕಿ ಹಚ್ಚಬೇಕಾಗತ್ತೆ. ನಂತರ ಆ ತಟ್ಟೆಗೆ ಶಿವ ಪಾರ್ವತಿಯರನ್ನು ಆವಾಹನೆ ಮಾಡಿ ಪೂಜೆ ಮಾಡಬೇಕಾಗತ್ತೆ. ಹೀಗೆ ಪೂಜೆ ಮಾಡುವಾಗ ಒಂಬತ್ತು ಗಂಟಿನ ಗೌರಿ ದಾರವನ್ನಿಟ್ಟು ಪೂಜೆ ಮಾಡಿ ನಂತರ ಆ ದಾರವನ್ನು ಕೈಗೆ ಕಟ್ಟಿಕೊಳ್ಬೇಕಾಗತ್ತೆ. ಈ ವ್ರತವನ್ನು ಮೊದಲಿಗೆ ಗಣೇಶನಿಗೆ ಪೂಜೆ ಸಲ್ಲಿಸಿ ನಂತರ ಪ್ರಾರಂಭಿಸಬೇಕಾಗತ್ತೆ. ದೇವರಿಗೆ ಕರಿಕಡುಬು ನೈವೇದ್ಯವನ್ನಾಗಿ ಅರ್ಪಣೆ ಮಾಡಬೇಕಾಗತ್ತೆ. ನಂತರ ಗಂಡನಿಗೆ ಪಾದಪೂಜೆಯನ್ನು ಮಾಡಿ ಪತಿಯ ಕಾಲು ಮುಟ್ಟಿ ನಮಸ್ಕರಿಸಿ ಆಶೀರ್ವಾದ ಪಡೆಯುವುದು ವಾಡಿಕೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದಿಷ್ಟು ಭೀಮನ ಅಮಾವಾಸ್ಯೆಯ ಬಗ್ಗೆ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಇಷ್ಟ ಆದಲ್ಲಿ ನಮ್ಮ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನೀವು ಕೂಡ Bheemana Amavasye ವ್ರತವನ್ನು ಹೇಗೆ ಆಚರಣೆ ಮಾಡ್ತೀರಾ ಅನ್ನೋದನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸ್ಕೊಡಿ. ಜೊತೆಗೆ ನಿಮ್ಮ ಫ್ರೆಂಡ್ಸ್ ಹಾಗೆ ರಿಲೇಟಿವ್ಸ್ಗೂ ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನೂ ಕೂಡ ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಪಕ್ಕದಲ್ಲೇ ಬೆಲ್ ನೋಟಿಫಿಕೇಷನ್ ಐಕಾನ್ ಕೂಡ ಇರುತ್ತೆ, ಅದನ್ನು ಕೂಡ ಪ್ರೆಸ್ ಮಾಡಿ ಎನೇಬಲ್ ಮಾಡ್ಕೊಳ್ಳಿ. ಹೀಗೆ ಮಾಡೋದ್ರಿಂದ ನಾನು ಹಾಕುವಂತಹ ವೀಡಿಯೋಸ್ಗಳು ನಿಮಗೆ ನೋಟಿಫಿಕೇಷನ್ ಮೂಲಕ ಕಾಣಿಸುತ್ತೆ, ನೀವು ಮಿಸ್ ಮಾಡದೆ ವಿಡಿಯೋವನ್ನು ನೋಡಬಹುದು. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿಯನ್ನು ನಿಮ್ಮ ಮುಂದೆ ತರ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ನಮಸ್ಕಾರ.